ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂ ಸಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಪರೀಕ್ಷಿತ ರಾಜ ದಿಗ್ವಿಜಯಕ್ಕೆ ಹೊರಟಂಥ ಸಂದರ್ಭದಲ್ಲಿ ಕಲಿಯನ್ನು ನಿಗ್ರಹಿಸ್ತಾನೆ. ಆ ಕಲಿಯ ಪ್ರಾರ್ಥನೆಯಂತೆ ಆತನಿಗೆ ಕೇವಲ 5 ಸ್ಥಾನಗಳಲ್ಲಿ ವಾಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾನೆ ಅನ್ನುವಂಥ ವಿಷಯ ಭಾಗವತದಲ್ಲಿ ನಾವು ಕೇಳ್ತೇವೆ. ಪದ್ಮಪುರಾಣ ಅದನ್ನು ಈ ರೀತಿಯಾಗಿ ಹೇಳ್ತದೆ. ಯಾಕೆ ಕಲಿಯನ್ನು ಪರೀಕ್ಷಿತ ರಾಜ ಹಾಗೆ ಬಿಟ್ಟ ಅಂತನ್ಲಿಕ್ಕೆ ಇಲ್ಲೊಂದು ಉತ್ತಮವಾದಂಥ ಕಾರಣವನ್ನು ಕೊಡಲಾಗಿದೆ. ಅದುವೇ ಇಂದಿನ ಸುವಿಚಾರ. ಅದೇನಂತ ಹೇಳಿದರೆ, ಯತ್ಫಲಂ ನಾಸ್ತಿ ತಪಸಾ ನ ಯೋಗೇನ ಸಮಾಧಿನಾ ತತ್ಫಲಂ ಲಭತೆ ಸಮ್ಯಕ್ ಕಲೌ ಕೇಶವಕೀರ್ತನಾತ್. ಅಂದರೆ ತಪಸ್ಸು ಯೋಗ ಸಮಾಧಿಯಿಂದಲೂ ಸಿಗದಿರುವ ಫಲವು ಕಲಿಯುಗದಲ್ಲಿ ಶ್ರೀಹರಿಯ ಕೀರ್ತನೆಯಿಂದಲೇ ಸುಲಭವಾಗಿ ದೊರೆಯುತ್ತದೆ ಎಂದೇ ಅರ್ಥ. ಹಾಗಾಗಿ ಈ ಒಂದು ಗುಣ ಕಲಿಯುಗದಲ್ಲಿ ಇದ್ದದ್ದರಿಂದ ಎಲ್ಲ ಸಾತ್ವಿಕರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಪರೀಕ್ಷಿತ ರಾಜ ಕಲಿಯನ್ನು ಇರಲಿಕ್ಕೆ ಅವಕಾಶ ಮಾಡಿಕೊಟ್ಟ ಅಂತ ನಾವು ಕೇಳ್ತೇವೆ. ಇದೇ ಮಾತನ್ನು ಶ್ರೀಪಾದರಾಜರು ಕೂಡ ಹೀಗೆ ಹೇಳ್ತಾರೆ. ಧ್ಯಾನವು ಕೃತಯುಗದಲ್ಲಿ, ಯಜನಯಜ್ಞವು ತ್ರೇತಾಯುಗದಿ, ದಾನವಾಂತಕನ ದೇವತಾರ್ಚನೆಯು ದ್ವಾಪರದಿ, ಕಲಿಯುಗದಿ ಗಾನದಿ ಕೇಶವನೆಂದರೆ ಕೈಗೂಡುವನು ರಂಗವಿಠಲ. ಹಾಗಾಗಿ ಭಗವಂತನನ್ನು ಒಲಿಸ್ಕೊಳ್ಬೇಕಾಗಿದ್ದರೆ ಕಲಿಯುಗದಲ್ಲಿ ಅತ್ಯಂತ ಸುಲಭವಾದಂಥ ಮಾರ್ಗ ಅಂತ ತಿಳಿಸಿದ್ದಾರೆ. ಅದು ಏನಂತ ಹೇಳಿದರೆ, ನಾವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿಯೂ ಮಧ್ಯ ಮಧ್ಯದಲ್ಲಿ ಭಗವಂತನ ನಾಮಕೀರ್ತನೆಯನ್ನು ಮಾಡ್ತಾ ಹೋದರೆ ಎಲ್ಲ ಉತ್ತಮವಾದಂಥ ಫಲ ನಮಗೆ ಸಿಗ್ತದೆ ಅಂತನ್ನುವಂಥದ್ದು ಇಲ್ಲಿ ತಿಳಿಸಲಾಗಿದೆ. ಹಾಗಾಗಿ ನಿರಂತರವಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಭಾರತೀ ರಮಣಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಮಸ್ಕಾರ.